ಹಾಯ್, ಹೆಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದರೆ ಸ್ಯಾಟರ್ಡೇ, ನಮ್ಮ ಲಿಯಾನ್ ಸ್ಕೂಲಲ್ಲಿ ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇದೆ. ಫಸ್ಟ್ ಈವೆಂಟು ಸ್ಕೂಲದು ಈ ವರ್ಷದ್ದು. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ ನಾನು, ಪವನ್, ಲಿಯಾನು. ಸೊ ರೆಡಿಯಾಗಿದ್ದೀನಿ. ಬೆಳಗ್ಗೆ ಎದ್ದು ಥೈರಾಯ್ಡ್ ಟ್ಯಾಬ್ಲೆಟ್ ತಗೊಂಡು ಎಷ್ಟಾಗುತ್ತೋ ಅಷ್ಟು ವಾಟರ್ ಇಂಟೇಕ್ ಮಾಡಿದ್ದೀನಿ. ಬೆಳಗ್ಗೆ ಎಕ್ಸಸೈಸ್ ಮಾಡಿಲ್ಲ, ಸಂಜೆ ಮಾಡೋಣ ಅಂತ. Because ನಿನ್ನೆ ರಾತ್ರಿ ಎಷ್ಟು ಮಳೆ ಬಂತಂದರೆ, ಮೈಸೂರಲ್ಲಿ ಅಷ್ಟು ಮಳೆ ಬಂತಾಯ್ತಾ, ತುಂಬಾ ಮಳೆ ಬಂತು. ಅದಕ್ಕೆ ನನ್ನ ಟ್ರೆಡ್ಮಿಲ್ ಸ್ವಲ್ಪ ಒದ್ದೆ ಆಗಿತ್ತು. ಏನಾದರೂ ಕರೆಂಟ್ ಶಾಕ್ ಹೊಡೆಯುತ್ತೆ ಅಂತ, ಬಂದೆ, ಕರೆಂಟ್ ಶಾಕ್ ಹೊಡೆಯುತ್ತೆ ಅಂತ ಮುಟ್ಟೋಕೆ ಹೋಗಿಲ್ಲ. ಇವಾಗೆಲ್ಲ ಡೋರೆಲ್ಲ ಓಪನ್ ಮಾಡಿ ಹೋಗ್ತೀನಲ್ಲ, ಸ್ವಲ್ಪ ಡ್ರೈ ಆಗುತ್ತೆ. ಸಂಜೆ ಬಂದುಬಿಟ್ಟು 1-1.5 ಗಂಟೆ ಎಕ್ಸಸೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ತಿಂಡಿಗೆ ನೀರು ಪುಂಡಿ ತಿಂದೆ, ಅದರದ್ದು ವೀಡಿಯೋ ಎಲ್ಲ ಹಾಕ್ತೀನಿ, ನೋಡ್ಕೊಂಬನ್ನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅದೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಬನ್ನಿ, ಇವತ್ತಿನ ನಮ್ಮ ದಿನಾನ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಎಷ್ಟಾಗುತ್ತೋ ಅಷ್ಟು ವಾಟರ್ ನೀವು ಕುಡೀರಿ, ಹೊಟ್ಟೆ ಫುಲ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಬೇಗ ಹೊಟ್ಟೆನೂ ಹಸಿವಾಗಲ್ಲ, ಒಂಥರ ನಿಮ್ಮ ಸ್ಕಿನ್ನು ತುಂಬ ಗ್ಲೋ ಆಗಿ ಬರುತ್ತೆ. ವಿದೌಟ್ ಮೇಕಪ್ ಆಲ್ಸೋ ನೀವು ತುಂಬ ಚೆನ್ನಾಗಿ ಕಾಣಿಸ್ತೀರ ಜಾಸ್ತಿ ನೀರು ಕುಡಿದ್ರೆ. ಬ್ರೇಕ್ಫಾಸ್ಟಿಗೆ ನಾನು ಉಡುಪಿ ಸ್ಟೈಲ್ ನೀರು ಪುಂಡಿ ಮಾಡಿದ್ದೀನಿ, ಇದು ತುಂಬ ಚೆನ್ನಾಗಿರುತ್ತೆ.
ಕುಕ್ಕು, ಕುಕ್ಕು ಅವನು ನೋಡಿ ಇವತ್ತು ಎಷ್ಟು ಮುದ್ದ. ಕುಕ್ಕು, ಅಮ್ಮ ಲೈಟ್ ಶೂ, ಕುಕ್ಕು ಲೈಟ್ ಶೂ ಒಂದು ಇದು ವಾಚ್ ಆರೆಂಜ್, ಅವನಿಗೆ ಆರೆಂಜ್ ಅಂದರೆ ತುಂಬ ಇಷ್ಟ. ಸೊ ಈಗ ಹಿಂಗೆ ನೋಡು, ಅಮ್ಮ ನೋಡು, ನೋಡೆ, ಲೈಟ್ ಬರುತ್ತೆ, ಅದು ಕತ್ಲಿಗೆ ಬರುತ್ತೆ, ಬೆಳಕಿಗೆ ಬರಲ್ಲ. ಅವನದು ಸನ್ ಗ್ಲಾಸ್ ಎಲ್ಲ ಇಟ್ಕೊಂಡಿದ್ದಾನೆ. ಹಾಂ, ಬಾ ಬಾ. ಮಕ್ಳಿಗೆ ಇವಾಗಲೇ ಡ್ರೆಸ್ ಚೇಂಜ್ ಕಳಿಸಿದ್ರೆ ಚೆನ್ನಾಗಿರುತ್ತೆ. ಸನ್ ಆಮೇಲೆ ಇರು ಮಗ, ಪ್ಲೀಸ್. ಪಲ್ಲು ಕೈಯಲ್ಲಿ. Very good. It is nice. ಕುಕ್ಕು, ಕನ್ನಡಕ್ಕೆ ಹಾಕೊಳ್ಳೆ, ಕನ್ನಡಕ್ಕೆ ಹಾಕೊಳ್ಳೆ.
ಇವತ್ತು ಅಕ್ಕ
ಹಾಂ.
ನಾ ಇವತ್ತು ನಮ್ಗೆ ತಡಿ ಮಾಡ.
ಹ್ಞೂ.
ನಮ್ಮ ಸ್ಟೇರಿಂಗ್ ಗಮ್ಮಿಲ್ಲ.
ಇಲ್ಲಿ ನೋಡು ಪಾಪ. Where we are going?
To school.
Why?
Because my bag.
Show your watch, Kuku, show me your watch. ಇದು ಸನ್ ಗ್ಲಾಸ್ ವೇರ್ ಮಾಡು, ವೇರ್ ಮಾಡಿ. ಹಾಂ, ಹಾಕು. ಹಾಂ, ಹಾಕು ಕಣ್ಣಿಗೆ.
ಇಲ್ಲಿ.
ಸರಿ ಮಾಡಿ ಹಾಕು. ಒರೆಸ್ಲಪ್ಪವನ. ನಾನು ಕ್ಲೀನ್ ಮಾಡ್ತೀನಿ ಅಂದರೆ ಅವ್ರು ಕೇಳ್ತಾ ಇಲ್ಲ. ಒಬ್ರು ಕಾರು ಅವ್ರಿಗೆ ಕ್ಲೀನ್ ಮಾಡ್ತಾರಂತೆ. ಆ್ಯಕ್ಚುಲಿ ಇದು ನನ್ನ ಕಾರು, ಅವ್ರು ಆಮೇಲೆ ನನಗೆ ಕೊಡ್ತಾರೆ.
ನೀವು ಪವನ್ ಅಭ್ಯಾಸ ಮಾಡಿ ಮಾಡಿ ಇವನು ಇವಾಗ ಸ್ಕೂಟ್ರಲ್ಲೂ ಅಷ್ಟೇ, ಕಾರಲ್ಲೂ ಅಷ್ಟೇ, ಅವ್ರ ಜೊತೆನೇ ಕೂರ್ಬೇಕಂತಾನೆ. ಕುಕ್ಕು, ಇದು ಬ್ಯಾಡ್ ಆ್ಯಕ್ಚುಲಿ.
ನಮ್ಮ ಪಯಣ ಲಿಯನ್ ಸ್ಕೂಲ್ ಕಡೆಗೆ ಆಗಿತ್ತು. ಇವತ್ತು ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಹಾಗೆ ಲಿಯನ್ಗೆ ಯೂನಿಫಾರ್ಮು, ಬ್ಯಾಗ್ಸು, ಆಮೇಲೆ welcome kit ಎಲ್ಲ ಕೊಟ್ಟರು. ಅವನು ಇವಾಗ ಪ್ಲೇ ಹೋಮಿಂದ ನರ್ಸರಿಗೆ ಹೋಗ್ತಾ ಇದ್ದಾನೆ. ತುಂಬ ಚೆನ್ನಾಗಿದೆ ಯಾದವಗಿರಿಯಲ್ಲಿರುವ ಹೀರೋ ಕಿಡ್ಸ್. ನಿಮ್ಮ ಮಕ್ಕಳನ್ನು ನೀವು ಅಲ್ಲಿ ಜಾಯಿನ್ ಮಾಡ್ಬೋದು. ತುಂಬ ಸೇಫಾಗಿ ನೋಡ್ಕೋತಾರೆ. ಆ್ಯಂಡ್ ಅವ್ರ ಮಕ್ಕಳು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಲೈಕ್ ಇಂಗ್ಲೀಷ್ ಆಗಲಿ, ಅದರ ಗ್ರಾಮರ್ ಆಗಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನಾವು ಅದಕ್ಕೆ ಲಿಯನ್ನ ಈ ವರ್ಷನೂ ಅಲ್ಲೇ ಜಾಯಿನ್ ಮಾಡಿರೋದು. ನೆಕ್ಸ್ಟ್ ವರ್ಷ ನೋಡೋಣ, ಬೇರೆ ಸ್ಕೂಲಿಂಗ್ಗೆ ಹಾಕೋಣ ಅಂದ್ಕೊಂಡಿದ್ದೀವಿ. ಇದು ತುಂಬ ಚೆನ್ನಾಗಿದೆ, ನೀವು ಬರ್ಬೋದು. ಆಮೇಲೆ ನಾವು ಸ್ಕೂಲ್ ಮುಗಿಸ್ಕೊಂಡು ಅಪ್ಪ ಅಮ್ಮನ ಕರ್ಕೊಂಡು ಜುಡಿಯೋ ಶಾಪಿಂಗ್ ಬಂದ್ವಿ. ಶಾಪಿಂಗ್, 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 ತುಂಬಾ ಶಾಪಿಂಗ್ ಮಾಡಿದ್ವಿ. ಅಪ್ಪ ಅಂತೂ ಪಾಪ ಬೆಳಿಗ್ಗೆ ನನಗೆ ಸುಮ್ಮನೆ ಹೇಳಿದ್ರು ಶಾಪಿಂಗ್ ಹೋಗೋಣ ಅಂತ. ಸೊ ನಾನು ಓಕೆ ಹೋಗೋಣ ಅಂತ, ಅವ್ರು ಸೀರಿಯಸ್ ಆಗಿ ಹೇಳಿದ್ರು ಹೋಗೋಣ ಅಂತ. ಆ್ಯಕ್ಚುಲಿ ಶಾಪಿಂಗ್ ಮುಗಿಸ್ಕೊಂಡು ನಾವು ಊಟಕ್ಕೆ ಮೌರ್ಯ ಪ್ಯೂರ್ ವೆಜ್ ಹೋಟೆಲಿಗೆ ಬಂದಿರೋದು. ನೀವು ವೆಜಿಟೇರಿಯನ್ ಆಗಿದ್ರೆ ಪ್ಲೀಸ್ ಇಲ್ಲಿಗೆ ಬನ್ನಿ. ಎಲ್ಲ ಫುಡ್ಡು ತುಂಬ ಚೆನ್ನಾಗಿದೆ, ಮಸ್ಟ್ ಟ್ರೈ ಮಾಡಿ. ಲಿಯನ್ ಅಂತೂ ಎಲ್ಲ ಫುಡ್ಡು ಚೆನ್ನಾಗಿ ಎಂಜಾಯ್ ಮಾಡಿ.
ಇವಾಗ ಟೈಮ್ ಆಗಿದೆ 6:45. ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು, ಒಂದು ಶಾಪಿಂಗು ಊಟ ಮುಗಿಸ್ಕೊಂಡು ಒಂದು 4:30ಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ, ಲಿಯನ್ ಮಧ್ಯಾಹ್ನ ಮಲಗಿಲ್ಲಲ್ಲ, ಸೊ ಅವನು ಇವಾಗ ಬೇಗ ಊಟ ಕೊಟ್ಟೆ, ಒಂದು 6 ಗಂಟೆಗೆ ಕೊಟ್ಟೆ. ಊಟ ಮಾಡಿಸಿ ನಾನು ಮೇಲೆ ಬಂದೆ, ಯಾಕಂದರೆ ನನಗೆ ಬೆಡ್ಶೀಟ್ ಎಲ್ಲ ಕವರ್ ಚೇಂಜ್ ಮಾಡಬೇಕಿತ್ತು ಅದಕ್ಕೆ. ಅಪ್ಪ, ಇವತ್ತೆಷ್ಟು ಶಾಪಿಂಗ್ ಮಾಡಿದ್ದು ಗೊತ್ತಾ? ವಿ ಶಾಪ್, ತುಂಬ ಶಾಪ್ ಮಾಡಿದ್ವಿ. ಲೈಕ್ ನಮ್ಮೊಬ್ಬರಿಗೆ ಅಂತಲ್ಲ, ನನಗೆ, ಪವನ್ಗೆ, ಪಾಪುಗೆ, ಅಪ್ಪಗೆ, ಅಮ್ಮಗೆ, ಆಮೇಲೆ ನಾವು ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಲ್ಲ, ಎಲ್ರಿಗೂ, ಅಕ್ಕಗೆ, ಬಾವಾಗೆ, ನಮ್ಮ ಅಕ್ಷಜಿಗೆ, ಎಲ್ರಿಗೂ ಶಾಪ್ ಮಾಡಿದ್ವಿ. ಪಾಪ ಇವತ್ತು ಅಪ್ಪ ತುಂಬ ದುಡ್ಡು ಸ್ಪೆಂಡ್ ಮಾಡಿದರು. ಡಾರ್ಕ್ ಆಯ್ತಲ್ಲ, ಅಪ್ಪ ಇವತ್ತು ತುಂಬ ತುಂಬ ತುಂಬಾ ಪಾಪ ದುಡ್ಡು ಸ್ಪೆಂಡ್ ಮಾಡಿದ್ದಾರೆ ಶಾಪಿಂಗೋಸ್ಕರ. ಅವರು ಇವತ್ತೆಲ್ಲ ಸ್ಪೆಂಡ್ ಮಾಡಿರೋದು. ಸುಸ್ತಾಯಿತು ಗೈಸ್. ಬಂದು ಆ್ಯಕ್ಚುಲಿ 5 to 6 exercise ಮಾಡೋಣ ಅಂದ್ಕೊಂಡೆ, ಬಟ್ ಆಗ್ತಾಯಿಲ್ಲ. I am very tired. ಅದಕ್ಕೆ ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದು ಬಂದೆ. ಇನ್ನೇನು ಅಷ್ಟೇ, ಇವತ್ತಿನ ದಿನ ಇಷ್ಟ ಆಗಿತ್ತು. ಏನೆಲ್ಲ ಮಾಡಿದೆ, ಎಲ್ಲಿಗೆಲ್ಲ ಹೋದೆ ಎಲ್ಲ ತೋರಿಸಿದ್ನಲ್ಲ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Okay, bye bye, lots of lots of love.